ನಾವು ಚಿಕ್ಕ ಪಾಪು ಇದ್ದಾಗ ಇಷ್ಟಿದ್ದ ನೋಡಿದೀರಾ? ನೋಡಿದ್ದೀರಾ? ಇಷ್ಟಿದ್ದಾಗ ಇಷ್ಟಿದ್ದಾಗ ಎತ್ತಿ ಆಡ್ಸಿರೋರು, ಆಡ್ಸಿ ಆಟ ಆಡ್ಸಿ ಎಲ್ಲ ಇದ್ ಮಾಡಿ ತಿನ್ಸಿ ಊಟ ಎಲ್ಲ ಮಾಡ್ಸಿರೋರು.
ನೋಡಿ ನೋಡಿ. ಇವಳು
ನಾನೇ ಇವಳಿಗೆ ಅಕ್ಕ ತರ ಕಾಣ್ತೀನಿ. ಇನ್ನು ಹಿಂಗೆ ಎಷ್ಟ್ ಹೆಂಗಾಗಿರಕ್ಕೆ ಹೆಂಗ್ ಸಾಧ್ಯ? ಆ ಅಂತ ಆಶ್ಚರ್ಯ.
ದೇವ್ರ ಬೇಡ್ಕೊಂತೀನಿ.
ದೇವರ ಒಂದು ಇದು ಬೇಡಲ್ಲ, ದೇವ್ರ ಕೊಟ್ಟಿರೋ ವರ ಗಿಫ್ಟ್ ನಿಂಗೆ ಇಷ್ಟು ಹೆಂಗ್.
ಹ್ಮ್ ನೋಡಿ, ಇವಳು ಇಂದ್ರ ಇದ್ದಾಳಲ್ಲ ನೋಡಿ. ಇಲ್ಲಿ ನಾವು ಚಿಕ್ಕ ಮಕ್ಕಳು ಈ ತ ಇಷ್ಟು ಮೂರು ಮಕ್ಕಳನ್ನ ಎತ್ತಿ ಆಡ್ಸಿದ್ದಾಳೆ.
ಮೂರ್ ಮಕ್ಕಳು
ನೋಡಿ, ನಾನು ಚಿಕ್ಕವಳು ಹೆಂಗಿದ್ದೀನಿ, ಇವಾಗ ಹೆಂಗಿದ್ದೀನಿ ನಾನು, ಆ ಇವಳು ಹೆಂಗಿದ್ದಾಳೆ ನೋಡಿ, ಇವಳು ಹೆಂಗಿದ್ದಾಳೆ. ನಮ್ಮಮ್ಮ ನಮ್ಮಮ್ಮ ಅವಳು ನಮ್ಮಮ್ಮ ಅವಳು ನಮ್ಮನ್ನೆಲ್ಲ ಎತ್ತಿ ಆಡಿಸಿ ಇವಾಗ ನೋಡ್ರಿ ಹೆಂಗಿದ್ದಾಳೆ ಅವಳು.
ನಮ್ಮ ಆಂಟಿ ಇನ್ನು ಹುಡುಗಿ, ಇನ್ನು ಹುಡುಗಿ ತರ ಅದ್ ಹೆಂಗ್ ಸಾಧ್ಯ?
ನೀವಿಬ್ರು ಏನು?
ಹೌದು ಸರ್.
ಈಗ
ಈಗ ಆ ಫೋಟೋ ಆ ಫೋಟೋ ನೋಡಿ ಹೆಂಗಿದೆ ಆಯ್ತಾ? ಆ ಫೋಟೋ ನೋಡಿ, ಫೋಟೋ ನೋಡಿದ್ರಾ? ಹಾ, ಇವಾಗ ನೋಡಿ, ಇವಾಗ ನೋಡಿ ನಮ್ಮನ್ನ ನೋಡಿ ಹೆಂಗಿದ್ದೀವಿ. ನಮ್ಮ ಅಕ್ಕ ತರ ಇದ್ದಾಳೆ ಅಲ್ಲ, ತಂಗಿ ತರ ಇದ್ದಾಳೆ.
ಅಕ್ಕ ತರ ಇದ್ದಾರೆ, ತಂಗಿ ತರ ಇದ್ದಾರೆ.
ಕಾವ್ಯ ಅಕ್ಕ ತರ ಇದ್ದಾಳೆ, ತಂಗಿ ತರ.
ಆ
ಹೆಂಗೆ ಸಾಧ್ಯ? ಏನು ಏನು ಏನೋ ಬ್ಯೂಟಿ ಸೀಕ್ರೆಟ್ ಏನೇ?
ನೀವು ಮೇಂಟೈನ್ ಮಾಡ್ಬಿಟ್ರೆ
ಹಾ
ಏನು ಹೇಳು, ಪ್ಲೀಸ್ ಹೇಳ್ಕೊಡು.
ಒಂದು ತಿಂಗಳೆಲ್ಲ ಊಟ ಮಾಡ್ಬೇಡ್ರಿ, ನೀರು ಕುಡಿಬೇಡ್ರಿ,
ಹೊಟ್ಟೆ ಸತ್ತೋಗ್ಬಿಡ್ತೀನಿ.
ಸಾಯ್ದತ್ಲಾಗ ಒಂದ್ಸರಿ ಒಂದ್ಸರಿ ಸತ್ತೋಗಿರತ್ಲಾಗ ಅಂತ ಹೇಳು.
ಸತ್ತೇ ಹೋಗ್ಬಿಡು ಅಂತ ಹೇಳು, ಸತ್ತೋಗ್ತೀವಿ.
ಒನ್ ಟೈಮ್ ನೀರು ಕುಡೀರಿ, ಒನ್ ಟೈಮ್ ಒಂದು ಸಣ್ಣ ಲೋಟ ನೀರು ಕುಡೀರಿ, ಇಷ್ಟೇ ಇಷ್ಟಿಷ್ಟು ಊಟ ಮಾಡ್ರಿ, ಮಕ ತೊಳಿಬೇಡ್ರಿ.
ಹ್ಮ್ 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 ಹ್ಮ್
ಅಲ್ಲ, ಈ ಮಕ್ಕಳು ಈಗ ಬೆಳೆದು ಇಷ್ಟು ದೊಡ್ಡರಾಗಿದ್ದೀವಿ, ಮದುವೆನೇ ಆಗಿ ಎರಡು ಮಗು ಇದೆ, ಹತ್ತು ವರ್ಷದ್ದು
ನಾನು ಚಿಕ್ಕ ಚಿಕ್ಕ ಅಪ್ಪಡಿಗೆ ಮಾಡ
ಚಿಕ್ಕ ಮಗು.
ಅದು ಕೂಡ ಎಲ್ಲ ಗಿಲ್ಕೆ ಇತ್ತಲ್ಲ.
ಪ್ರಾಶಿನೇ ಚಿಕ್ಕ ಪ್ರಾಶಿನೇ ಎತ್ಕೊಂಡು ಓಡಾಡ್ರೆ.
ಅದೇ ಮತ್ತೆ
ಹ್ಞೂ ಹ್ಞೂ ಹ್ಞೂ
ಪ್ರಶ್ನೆ ಆಯ್ತು ನೋಡಿ.
ಸಣ್ಣ
ಪ್ರಾಶಿನೇ ಎತ್ತಿ ಓಡಾಡ್ರದು.
What a beauty maintain ಮಾಡಿದ್ದೀನಿ.
ಕೇಳ್ತಾನಲ್ಲ ಆಸೆ
ಏನ್ ಬ್ಯೂಟಿ!
Beauty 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 queen. ನಾವೇ ಇನ್ನು ದೊಡ್ಡರಾಗಿದ್ದೀವಿ.
ನಾವು ದೊಡ್ಡರಿದ್ದೀವಿ ಎಲ್ಲ, ನಮಗೆಲ್ಲ ಬರ್ತಾ ಬರ್ತಾ ವಯಸ್ಸು ಜಾಸ್ತಿ ಆಗ್ತದೆ, ಕಮ್ಮಿ ಆಗ್ತೈತೆ.
ಕಿವಿ ಕಿತ್ತೋಗಪ್ಪ, ನಿಮಗೆ ಕಮ್ಮಿ ಆಗ್ತದೆ.
ಆಯ್ತು,
ದೇವ್ರು ಬರ್ದಿರಪ್ಪ ಬೇರೆ ನನ್ನ ಚಿಕ್ಕ ವಯಸ್ಸಿನ ಕಮ್ಮಿ ಮಾಡು ಮಾಡು.
ಒಂದ್ ಮೂವತ್ತು ವರ್ಷ ಮಾಡಪ್ಪ.
ಇಲ್ಲ ಜಾಸ್ತಿ ಆಗ್ತದಲ್ಲ, ಇಪ್ಪತ್ತೈದು ಹದಿನೆಂಟು.
ನಾವು ಹುಟ್ಟಾಗಿಂದ ನೋಡಿರೋಳು ಅವಳು.
ಊಟಾಗಿದೆ ಹಿಂಗೆ ಇರೋದು,
ಹ್ಞೂ,
ಹಿಂಗೆ ಇವಳು
ಏನು ಚಿಕ್ಕವಳು ಏನಲ್ಲ, ಹಿಂಗೆ ಇರೋದು.
ಹಿಂಗೆ ಇದ್ದಾಳೆ.
ಒಬ್ಳು, ಗೌರೊಬ್ಳು ಒಂಚೂರು ಚೇಂಜ್ ಇಲ್ಲ.
ಹಾ, ತುಂಬಾ ಹೆಂಗಾಗಿ ಇದ್ದೀರಾ.
ಅವಳು ಹೆಂಗಿಲ್ಲ ಹಂಗೆ ಇದ್ಲು.
ಗೌರಿ ನನ್ಗಿನ
ಆಯ್ತು,
ಏ
ಇದ್ದಾಳೆ.
ಬಾ ಭೂಮಿ,
ಮಕ್ಕಳಲ್ಲಿ ಅವೇ ಮುದುಕಿರಿದ್ದೆ ಇದ್ದೀನಿ.
ನೀನು ನೋಡಿ ಹೆಂಗ್ ಬ್ಯೂಟಿ ಇದೆಯಾ. ಅಯ್ಯೋ ಭಗವಂತ,
ಹ್ಮ್ ಎಂತ
ಹಿಂಗೆ ಇರು, ಹಿಂಗೆ ಇರು, ಒಳ್ಳೇದಾಗ್ಲಿ.
ನಮ್ದು ಹೇಳ್ಕೊಡಿ.
ಇದೆಯಾ ಓದಿದೆಯಾ
ಓದಕ್ ಬರ್ಲಿಲ್ಲ ಸುಮ್ಮನೆ ಇರ್ಬೇಕು ಇಂಥವನ್ನೆಲ್ಲವಾ. ಅಷ್ಟು ಸೈಟ್ ಹೊಡೆದು ಹೊಡೆದು ಓದು ಓದು ಅಂತ ತಲೆ ತಿಂತಾರೆ. ನನಗೆ ಓದಕ್ ಬರಲ್ಲ.
ಚಿತ್ರಕಲಾ ಸ್ಪರ್ಧೆ.
I am uneducated fool.
ಹೇಳ ಹೋಗೋಣ ಬಾರೆ ಬಾರೆ ಹೋಗೋಣ.
Two thousand twenty five ಎಲ್ಲಿರೋದಿದು?
ಯಾವ ಸ್ಪರ್ಧೆಗೆ ಹೋಗ್ತಿದೆ?
ಯಾವ ಊರಲ್ಲಿ?
ಅರೆ, ಏನ್ ಟ್ಯಾಲೆಂಟ್ ಇದೆ?
ನನಗೆ ಯಾವ ಊರಿಗೆ ಅಂತಾನೆ ಹಾಕಿಲ್ಲ ಇಲ್ಲಿ.
ಡ್ಯಾನ್ಸ್.
ಯಾವ ಊರಿಗೆ?
ಹ್ಮ್.
ಝೂಮ್ ನನಗೆ ಕಣ್ಣು ಕಾಣಿಸ್ತಾ. ಬಿಲ್ಡಿಂಗ್ ಗೇಮ್ ಬಿಡುಗಡೆ ಮಾಡುತ್ತಿದ್ದೇವೆ. ಇದರಲ್ಲಿ ನಿಮ್ಮ ಪಾತ್ರ ಬಹಳ ಮುಖ್ಯ. ಸೂಪರ್ ಹೀರೋ, ಪ್ರಾಣಿ, ರೋಬೋಟ್ ಅಥವಾ ನಿಮ್ಮ ಕನಸಿನಲ್ಲಿ ಮೂಡುವ ಯಾವುದೇ ಪಾತ್ರವನ್ನು ಬಿತ್ತಿಸಿ ಹಾಗೂ ಅದಕ್ಕೆ ಬಣ್ಣ ತುಂಬಿ. ಯಾವ ಊರು ಅಂತಾನೆ ಮೆನ್ಷನ್ ಮಾಡಿಲ್ವಲ್ಲಿ. ಭೇಟಿ ನೀಡು ಬೆಳಗಿಂದು.
ಇವಾಗ ಊರಿಗೆ ಹೋಗೋಣ ಅಂತ ಹೊರಟಿದ್ವಿ. ಸ್ವಲ್ಪ ನಮ್ಮ ಅಜ್ಜಿ ಊರಿಗೆ ಹೋಗ್ಬೇಕಾಯ್ತು, ನಮ್ಮ ಅಮ್ಮರ ಊರಿಗೆ. ನಮ್ಮ ದೊಡ್ಡಪ್ಪಗೂ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ನೋಡ್ಕೊಂಬರೋಣ ಅಂತ ಊರಿಗೆ ಹೊರಟಿದ್ವಿ. ಬಸ್ ಇದ್ದಿದ್ದು ಬೆಳಗ್ಗೆ ಹನ್ನೊಂದು ಗಂಟೆಗಿತ್ತು. ಸೊ ಹಂಗಾಗಿ ಇವಾಗ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಬಂದಿತ್ತು, ಕುತ್ಕೊಂಡಿದ್ವಿ. ನಮ್ಮಮ್ಮನೂ ಬಂದಿತ್ತು. ಬಟ್ ನನ್ನ ತಂಗಿ ಮನೇಲಿ ಏನೋ ಬಿಟ್ಟು ಬಂದಿದ್ದೀವಿ ಅಂತ ಮತ್ತೆ ವಾಪಸ್ ಹೋಗಿದ್ಲು. ಅಷ್ಟರೊಳಗಾಗಲೇ ಬಸ್ ಬಂದುಬಿಟ್ಟಿತ್ತು. ಸರಿ ಆಯಿತು, ನಾನು ಅಲ್ಲೇ ಮುಂದೆ ಹೋಗ್ತಾ ರೋಡಲ್ಲಿ, ಅಲ್ಲಿ ಮನೆ ಹತ್ರ, ನಮ್ಮ ಮನೆ ಹತ್ರನೇ ಹೋಗುತ್ತಲ್ಲ, ಅಲ್ಲೇ ಬಸ್ ಇದು ಆಸ್ಪತ್ರೆ ಇದೆ, ಗೌರ್ಮೆಂಟ್ ಆಸ್ಪತ್ರೆ, ಅಲ್ಲಿರ್ತೀನಿ, ಅಲ್ಲೇ ಹತ್ಕೊತೀನಿ ಅಂದ್ಲು. ಸರಿ ಆಯಿತು ಅಂತ ಹೇಳಿದ್ವಿ. ಅಲ್ಲೇ ಹತ್ಕೊಂಡ್ಲು ಅವಳು, ಅಲ್ಲೇ ನಿಲ್ಲಿಸಿದ್ರು. ಸೊ ಅಲ್ಲೇ ಹತ್ಕೊಂಡು ಬಂದ್ಲು. ಇವಾಗ ನಾನು ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ.
ಇವಾಗ ಫುಲ್ಲು ನಮ್ಮ ಅಜ್ಜಿ ಊರಿಗೆ ಹೋದ್ಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಅವರು ಅದಿ ಜನ ಬರ್ತಾರ.
ಹಂಗಾಗಿ ಹಾ, ಅಲ್ಲ ಒಡ್ನೀರ್ ಅಂತ ನಿಲ್ಸಕ್ ಇದ್ ಮಾಡ್ತಾರ, ಅದಕ್ಕೆ ನೀಟಾಗಿ ಶೇಕ್ ಮಾಡ್ಬಿಡ.
ಏನ್ರಮ್ಮ ಈಗ ಬಂದ್ರ? ಹ್ಮ್ ಹ್ಮ್
ಈ ತರ ನಮ್ಮ ಮನೆ ಸರಳ ಹಾಕ್ಸ್ಬೇಕು ಅಂತ ಹೇಳಿದ್ದು.
ಹ್ಮ್ ಈ ತರ ಸರಳ.
ಹ್ಮ್, ಈ ತರ ರಸ ಈಗ
ಇವಾಗ ಇಳಿತಾ ಇದೀನಿ. ಮಳೆ ಇಲ್ಲ, ಬಿಸಿಲ್ಲ.
ಈಗ
ನಾವು ಮೊನ್ನೆ ಬಿಟ್ಟು ಇವಾಗ ಬರ್ತೀವಿ ಊರಿಂದ. ಈಗ ಊರಿಂದ ಈ ಬಸ್ಸಿಗೆ ಅದೇ.
ಒಂದೊಂದೇ ಮನೆಗೆ ಒಂದೊಂದೇ ಮನೆಗೆ
ನೀವು ಬಟ್ಟೆ ಟೈಮಿಗೆ ಬಂದೇನಿ. ಛಿ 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 ಛಿ. ದುಬೈ ದುಬೈ ದುಬೈಯಿಂದ ಬರ್ತಾ ಇದೀವಿ. ದುಬೈಯಿಂದ ಇವಾಗ ಲ್ಯಾಂಡ್ ಆಗಿದ್ದೀವಿ.
ಯಾವ ಬಂದ್ರೆ ಯಾವ ಬಸ್ಗೆ?
ಈಗ ಮಾದೇವ.
ಮಾದೇವ ಬಂದ
ಮೂಲೆಗೆ ನಿಲ್ಸು.
ಇಲ್ಲೇ ನಿಲ್ಸು.
ಹುಡುಗ ಎಲ್ಲ ಬಿಟ್ಟು ಬಂದೀಯಾ ಸ್ಕೂಲು?
ನೀವಾಗ ಬಂದ್ರ
ಮೊನ್ನೆ ಸ್ಕೂಲ್.
ಕಂಡಿದ್ದೆ.
ಹ್ಮ್, ನೋಡ್ತಿದ್ದೆ.
ನೋಡಿ, ಇವಾಗ ನಮ್ಮ ದೊಡ್ಡಮ್ಮನ ಮನೆಗೆ ಬಂದ್ವಿ.
ಕೆಟ್ಟು.
ಇದು ಕ್ಯೂಟ್ ಬೆಕ್ಕಿದೆ, ಎಷ್ಟು ಚೆನ್ನಾಗಿ ಕ್ಯೂಟ್ ಆಗಿದೆ ಅಂತ.
ನಾನ್ ಬೆಕ್ಕೊಳ್ಕತ್ತಿದ್ಲ.
ತುಂಬ ರಿಯಲಾಗಿ ವಾಯ್ಸ್ ಕೊಟ್ಟಿದ್ವಿ, ಬಟ್ ನಮಗೆ ಟಿ ವಿ ಸೌಂಡ್ ಇತ್ತು ಅಂತ ನಾನೇ ವಾಯ್ಸ್ ಮಾಡಿ ವಾಯ್ಸ್ ಕೊಡ್ತಾ ಇದ್ದೀನಿ.
ಹ್ಮ್. ಹಾಯ್.
ಹ್ಞೂ, ಕೇಳ.
ಬೆಳಕಲ್ಲ.
ಇದು ನಮ್ಮ ದೊಡ್ಡಮ್ಮರ ಮನೆ ಬೆಕ್ಕು ಇದು.
ನಾಯಿ ನೋಡ್ತೀನಿ, ನಾಯಿ ನೋಡು ಬಿಟ್ಕೊಳಲ್ಲ.
ನಮ್ಮ ತಂದೆಗೆ ಸ್ವಲ್ಪ
ಅವ್ರದ್ದು ಏನಾರ ವಸ್ತು ಮುಟ್ಕೊಂಡ್ರೆ ಗೌ ಗೌ
ಹಾಯ್
ಹುಷಾರಿಲ್ಲ, ಸೊ ಹಂಗಾಗಿ ನೋಡ್ಕೊಂಡು ಹೋಗೋಣ ಅಂತ
ಅನ್ನುತ್ತೆ.
ಹಾಯ್.
ಬಂದಿದ್ವಿ.
ನೋಡಿ, ಚೆನ್ನಾಗ್ ಆನಾಗುತ್ತೆ.
ಇದು ನಮ್ಮ ದೊಡ್ಡಮ್ಮ ಮಲ್ಕೊಂಡಿದ್ದಾರಲ್ಲ ಅವರೇ ನಮ್ಮ ದೊಡ್ಡಪ್ಪ. ಹುಷಾರಿಲ್ಲ ಅವರಿಗೆ. ಆಲ್ಮೋಸ್ಟ್ ಒಂದು ಟೂ ತ್ರೀ ಇಯರ್ ಆಯಿತು ಅನಿಸುತ್ತೆ ಮೋಸ್ಟ್ಲಿ ಈ ಥರ ಹಾಸಿಗೆ ಹಿಡಿದು. ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಟಾಟಾ ಮಾಡ್ತಾಯಿತ್ತು, ಬಾಯ್ ಬಾಯ್ ಮಾಡ್ತಾಯಿತ್ತು. ಮೊದಲೆಲ್ಲ ಗುರುಸ್ತಾನೆ ಇರಲಿಲ್ಲ, ನಮ್ಮನ್ನು ಕಂಡು ಹಿಡಿತಾ ಇರಲಿಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ, ನೋಡುತ್ತೆ, ಕಂಡುಹಿಡಿಯುತ್ತೆ ನಾವೇ ಅಂತ. ಮತ್ತು ಸ್ವಲ್ಪ ನಾವು ಇನ್ನೊಂದು ಇನ್ನೊ ಇನ್ನೊಬ್ಬರು ದೊಡ್ಡಮ್ಮ ಇದ್ದಾರೆ ನಮ್ಮ ಇಲ್ಲೇ ಊರಲ್ಲಿ, ಹಂಗಾಗಿ ಆ ದೊಡ್ಡಮ್ಮ ಮನೆಗೆ ಹೋಗೋಣ ಅಂತ ಹೊರಟಿದ್ವಿ. ನಮ್ಮ ದೊಡ್ಡಮ್ಮ, ಈ ದೊಡ್ಡಮ್ಮ ತಡಿ ನಿಮ್ಮಪ್ಪನ ಮಲಗಿಸ್ ಬಂದ್ಬಿಡ್ತೀನಿ ಕೆಳಗಡೆ, ಇಲ್ಲಿ ಮೇಲೆ ಮಲ್ಕೊಂಡು ಬಿಟ್ಟೋದ್ರೆ ಬಿದ್ದುಬಿಡುತ್ತೆ ಕೆಳಗೆ ಅಂತ. ಈಗ ಮಲಗಿಸ್ ಹೋಗ್ಬಿಟ್ರೆ ಇಲ್ಲ ಅಕ್ಕಪಕ್ಕದ ಹಳ್ಳಿ ಅಲ್ವಾ, ನೋಡ್ಕೊತಾರೆ ಜನ, ಹಂಗೆ ಆ ಥರ ಏನಿಲ್ಲ. ಇಲ್ಲಿ ಅಕ್ಕಪಕ್ಕದಲ್ಲಿ ಸ್ವಲ್ಪ ಬಿಟ್ಬಿಟ್ಟು ನಾನು ಸ್ವಲ್ಪ ಇಲ್ಲೇ ಹೋಗಿ ಬರ್ತೀನಿ ನೋಡ್ಕೊಳ್ಳಿ ಅಂದರೆ ನೋಡ್ಕೊತಾರೆ. ಸೊ ಹಂಗಾಗಿ ನನ್ನ ದೊಡ್ಡಮ್ಮ ಮಲಗಿಸ್ತಾ ಇತ್ತು ಕೆಳಗಡೆ, ಮಲಗಿಸ್ತೀನಿ ಬಿಡು ಮಲಗಿಸ್ಬರ್ತೀನಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ನೋಡ್ಕೊಳತ್ತೆ ಅಂದರೆ ದೊಡ್ಡಮ್ಮ.
ಪುಟ್ಟ ಮಗುನ ಯಾವ ಥರ ನೋಡ್ಕೊತಾರೆ ಅದೇ ಥರನೇ ನೋಡ್ಕೊಂತೆ. ಹಂಗಾಗಿ ನಮ್ಮ ದೊಡ್ಡಪ್ಪ ಒಂದು ಎರಡು ಮೂರು ವರ್ಷ ವರ್ಷ ಹಾಸಿಗೆ ಹಿಡಿದ್ರು, ಇಷ್ಟು ಚೆನ್ನಾಗಿ ಇರೋದು. ಅದಕ್ಕೆ ನಾನು ಇಟ್ಕೊಂಡ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನಮ್ಮ ದೊಡ್ಡಪ್ಪ ಬೇಡ ಬೇಡ ನೀನು ಇಟ್ಕೋಬೇಡ ಅಂತ ಹೇಳ್ತೈತೆ ನೋಡಿ, ಕೈ ಸನ್ನೆ ಮಾಡ್ತೈತೆ, ಅದು ಗೊತ್ತಾಗಲ್ಲ ಅಷ್ಟೇ. ಅನಗಿಸ್ಬಿಟ್ಟು ಈ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಇದ್ದಾರಲ್ಲ, ಈ ಈ ದೊಡ್ಡಪ್ಪ ದೊಡ್ಡಮ್ಮ ಅವ್ರ ಮಗ ಸೊಸೆ ಅಲ್ಲಿ ಮೇಲೆ ಹೊಲದಲ್ಲಿ ಮನೆ ಕಟ್ಕೊಂಡು ಅಲ್ಲಿದ್ದಾರೆ, ಅಲ್ಲಿಗೆ ಹೋಗೋಣ. ಮತ್ತು ಇನ್ನೊಬ್ಬರು ದೊಡ್ಡಮ್ಮ ಇದ್ದಾರೆ, ನಮ್ಮ ಅಮ್ಮರ ಅಕ್ಕ, ಇವರಿಬ್ಬರು ಒಬ್ಬರು ಇಬ್ಬರು ಅಕ್ಕನೂ ಇಲ್ಲಿ ಇದೇ ಊರಿಗೆ ಕೊಟ್ಟಿರೋದು. ಸೊ ಹಂಗಾಗಿ ಇವರೊಬ್ಬರು ಅಕ್ಕ ಇನ್ನೊಬ್ರು ಅಕ್ಕ ಇದ್ದಾರೆ, ಅವ್ರನ್ನೂ ಸ್ವಲ್ಪ ನೋಡ್ಕೊಂಬರೋಣ ಮಾತಾಡ್ಸ್ಕೊಂಬರೋಣ ಅಂತ ಇವಾಗ ಅವ್ರ ಮನೆಗೆ ಹೋಗ್ತಾಯಿದ್ದೀವಿ. ಅವ್ರದ್ದು ಅಷ್ಟೇ ಅಲ್ಲಿ ಮೇಲ್ಗಡೆ ಹೊಲದಲ್ಲಿರೋದು ಅವ್ರ ಮನೆ. ಸೊ ಹಂಗಾಗಿ ಹೊಲಕ್ಕೆ ನಾನು ನನ್ನ ತಂಗಿನೂ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ದಾರಿಲಿ ನಮ್ಮಮ್ಮ ಮತ್ತು ನಮ್ಮ ದೊಡ್ಡಮ್ಮ ಹಿಂದ್ಗಡೆಯಿಂದ ಬರ್ತಾಯಿದ್ರು.
ನಮ್ಮ ಇವ್ರು
ಮೊಬೈಲ್ ಒಂದು ಆಪ್ಷನ್ ಆ ಥರ ಇರ್ತವೆ.
ಹ್ಞೂ ಅವನಂದ್ರೆ ದೊಡ್ಡಿ ಕೋಳಿಗಳು ಕಕ್ಕ ಕಕ್ಕ ಅಂದ್ಬಿಟ್ಟಿರ್ತೀನಿ.
ಹ್ಞೂ
ಬಚ್ಕಣಮ್ಮ ಇಲ್ಲ ಇದಾನಲ್ಲ ಓಂಕಾರ ಇದೆಯಾ? ಓದ್ಯಾ?
ಸರ್ಪ್ರೈಸ್ ಕೊಡೋಣಂತ, ಸರ್ಪ್ರೈಸ್.
ದೊಡ್ಡಮ್ಮ ಬರ್ತೈತೆ ಅಲ್ಲಿ.
ಏನು ನೋಡ್ತಾ ನಿಂತಿದ್ದಲ್ಲಿ ನಮ್ಮ ರಾಗಿ ಯಾವ ಥರ ಬಂದಿದೆ, ಏನು ಕುಯ್ಯೋದಂತ ಯೋಚನೆ ಮಾಡ್ತಿದ್ದ. ಕೋಳಿಗೂ ಸೊಳ್ಳೆ ಪರದೆ ಹಾಕಿ ಚೆನ್ನಾಗಿದೆ. ಎಲ್ಲೋದು ನಿಮ್ಮ ಗಿಡಗಳೆಲ್ಲ ಬರೀ ಹಳೆ ಗಿಡನೇ ಕಾಣಿಸ್ತಾ ಇದೆ, ಎಲ್ಲೋದು?
ಕೊಕ್ಕೋ ಚೆನ್ನಾಗಿತ್ತು ಕಾಂಪೌಂಡ್. ಕಾಂಪೌಂಡ್ ಏನು ಬಳಸಿಲ್ಲಲ್ಲ.
ಹ್ಞೂ ಹ್ಞೂ
ಹೆಂಗೆ ಅಂದರೆ ಅವನೇ ಮಾಡೋ ಥರ.
ಫಸ್ಟ್ ಒಳಗಡೆ, ಆಮೇಲೆ ನಾವು ಬರ್ತೀವಿ. ಕರೆಂಟ್ ಇಲ್ವಾ?
ಇದೆ.
ಪ್ಲೀಸ್ ಕರೆಂಟ್ ಹಾಕಿ.
ಮದುವೆ ಪ್ರಿಂಟ್ ಓಂಕಾರ ನಂದಿತಾ ಏನಿದು ಏನಿದು ಹೇಳ್ದೆ ಕೇಳ್ದೆ ಗುರುವಾರ
ಓ ಮೈ ಗಾಡ್, ಯಾವಾಗ ಮದುವೆ ಆಗ್ತಿದೆಯೋ? ನಾಳೆನೇ ಪೌರ್ಣಮಿ ದಿವಸ ಮದುವೆ ಆಗ್ತಿದೀಯಾ?
ಏನು
ಇಲ್ಲ ಯಾವ್ದೋ ಪ್ರಿಂಟ್ ಇತ್ತಲ್ಲ ಯಾರ್ದು ಅಂತ ಕೇಳ್ತಿದ್ದೆ.
ಯಾ ಯಾವ
ಕಾಲಲ್ಲಿ ಶಿವಮ್ಮಂದೆ ಶಿವಮಗಳೇ.
ಯಾ ಅಲ್ಲ, ಯಾವ್ಯಾವ ಬಗರೆ ಮನೆ ಅಲ್ಲಿ ಅಲ್ಲಿ ಕೊಡಕ್ಕೆ ಬಂದು ನಾನು ಅಲ್ಲಿ ನಿಂತಿದ್ದು.
ನಾನು ಶಿವಮ್ಮ ಅಂತಿತ್ತಲ್ಲ, ಶಿವಮಗಳದೇನ ಅಂತಿದ್ದೆ.
ಹಾಂ ಕೊಳ್ಳಮ್ಮ ಅಂತಂದು, ಯಾ ಬೇಡೋಗಪ್ಪ ಅವ್ರ ಮನೆಗೆ ನೋಡ್ಕೊಂತೀನಿ ಹಿಂದೆ.
ಹ್ಞೂ.
ಯಾವ ಅವ್ರ ಕಡೆ ಪಟ್ಟು ಪಟ್ಟು ತಗೊಂಬಂದಿರ
ಪೇಷಂಟಿಗೆ
ಯಾಕೆ?
ಇಲ್ಲಿ ಪೇಷಂಟಿಗೋಸ್ಕರ
ಸರ್ಗೋಗಿದ್ದಾನೆ ಅಣ್ಣ ಅಂತ.
ಅಣ್ಣ ಸ್ವರ್ಗ ಇದ್ದಾನೆ, ನೋಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ಬೇಗ ಬೇಗ ಒಂಚೂರು ಬ್ರೆಡ್ಡು ಹಾಲು ಕೊಟ್ಬಿಟ್ಟು ಬೂಸ್ಟ್ ಮಾಡ್ರಿ, ದಪ್ಪ ಮಾಡ್ರಿ ಅಂತ.
ದಪ್ಪ ಮಾಡೋಣ, ಸರ್ಗೋಗಿದ್ದಾನೆ ಅಂತ.
ಗೊತ್ತ ಬರಕ್ಕೆ ಉಂಡ್ರಿ ಒಂಚೂರ.
ತಡೆ.
ಊಟನೇ ಬೇಡ, ಬರ್ಬೇಕಾದ್ರೆ ತಿನ್ಕೊಂಡೆ ಬಂದ್ವಿ. ಇನ್ನೊಬ್ರು ಕಮಿಂಗ್ ಕಮಿಂಗ್ ಎಲ್ಲಿ?
ಹಾಯ್ ಚಂದು.
ಹಾಯ್.
ಏನ್ ಚಂದು ಕೂತಿದ್ದೀವಿ, ಬಂದ್ಮ್ಯಾಗ ಉಂಡು ಬಂದದ್ದು ನಾನು.
ಹಾಯ್.
ಎಲ್ಲಿ ಏನು ಸಾರು ಮಾಡಿದ್ದೆ?
ಹ್ಞೂ ಸಾರು ಮಾಡಿದ್ದೆ. ಕೈ ನೋಡಿ ಹಂಗೆ ಹೋಯ್ತು ಮಿಕ್ಸಿಗೆ ಸಿಕ್ಕಿ.
ಏನಾಗಿದೆ? ಕೊಯ್ಕೊಂಡ್ಯಾ? ಅಯ್ಯಪ್ಪ, ಮಿಕ್ಸಿಗೆ ಸಿಗಂಗೆ ಮಾಡ.
ಅಯ್ಯೋ, ಅವತ್ತು ಹೋದ್ನಲ್ಲ, ಇಲ್ಲಿಂದ ಹೋದಾಗ ಶುಕ್ ಗುರುವಾರ ಹೋಗಿದ್ ನಾನು. ಗುರುವಾರ
ಶಾಕ್
ಶಾಕ್ ಆಗ್ಬಿಡುತ್ತೆ.
ಯಾಕೆ
ಇನ್ನೆರಡು
ನಾನು ಬಂದ ಇವಳು ಅಂತ ನಾ ಮಾಡ್ಕೊಂಡಿದ್ದೆ.
ಯಾಕೆ ಶಾಕು? ನಾನು ಅದಕ್ಕೆ ನೀನು ನಾನು ಹೊರಗಡೆ ಬರ್ತೀನಿ, ಇವರಿಬ್ರು ಬಂದ್ರು. ಯಾವ ಎರಡು ಹುಡುಗರು ಬರ್ತಾ ಇದಾವಲ್ಲ ಅಂತ ನಾನೇ ತಿಳ್ಕೊಂಡು. ಈ ಪಂಚಾಯತ್ ಕೆಲಸ ಹುಡುಗಿ ಪೋಸ್ಟ್ ಆಫೀಸಿಂದು ಅದೇ ಅದ್ರಾಗ ಒಬ್ರು ಅಂತ ತಿಳ್ಕೊಂಡಿ.
ಅವಳು ಪುಳ್ಳಿ ಅಲ್ಲ ಈಟೆ.
ಗುಳ್ಳೆ ಆದ್ರೂ ನಾನು ದೂರದಿಂದ ಹಂಗೆ ಕಾಣುತ್ತಲ್ಲ, ಅದ್ರಾಗ ಒಬ್ರು.
ಕುಂಟಿ ಕುಂಟಿ.
ಆಮ್ಯಾಗ ಮತ್ತೆ ತಿಳ್ಕೊಂಡು ಯಾವ್ದು ಇನ್ನೊಂದು ಬರ್ತಿದ್ದಾನೆ ಅವ್ರ ಮನೆಗೆ ಯಾರೋ ಅದು ಕದ್ರಿ ಹುಡುಗಿ ಒಂದು ಇನ್ನೊಂದು ಯಾವ್ದಾರು ಇರ್ಬೋದೇನ ಅನ್ಕೊಂಡು ನೋಡ್ತಲೇ ಬಂದೆ. ಯಾವುದೋ ಹುಡುಗ ಬರ್ತಾ ಇದಾವಲ್ಲ ಅನ್ಕೊಂಡು ಇಲ್ಲಿ ಬಂದ್ರು. ಗೀತ ಕಾಣ್ತೇವೆ, ಸವಿತಾ ಕಾಣ್ತೇವೆ ಅನ್ಕಂಡು ನನ್ನ ಕಣ್ಣಿಗೆ ಒಂದು ಸ್ವಲ್ಪ ದೂರದ ಕ ಇದು ಅವ್ರಂಗೆ ಕಾಣ್ತಾರೆ ಅಂದ್ಕೊಂಡೇ ನೋಡ್ತಲೇ ಬಂದೆ. ಅವ್ನ ಚುಚ್ಚು ಮುಂದೆ ಬಂದು ಅವರಯ್ಯ ಅಂತಂದು.
ಬನ್ನಿ ಕುತ್ಕೊಳ್ಳಿ.
ಹೋಗು ಅಲ್ಲಿ.
ಮೊದಲು ನೋಡಿದ್ದೆ, ಮೊದಲಿಂದ ಇನ್ನೊಬ್ರು ಇದ್ದಲ್ಲ.
ಹ್ಞೂ, ಅವಳು ನೋಡಿದ್ದೆ.
ರೂಪ ಅಂತಲೇ ಏನಕ್ಕೆ ತಾರ
ತಾರ ತಾರ.
ಹ್ಞೂ, ಆಕೆ ನೋಡಿದ್ದೆ.
ತಾರ ತಾರಾ ಮೇಡಮ್ ಕೆಲ್ಸಕ್ಕೆ ಹೋದ್ನಲ್ಲ ಮತ್ತೆ
ಇವಾಗ
ಎಲ್ಲಿಗೆ ಹೋದ ಅವನು?
ಅವಳು ರವಿ ಕರ್ಕೊಂಡೋಯ್ತು ನಮ್ಮ.
ಮಾಡಪ್ಪ
ಹ್ಞೂ ಹ್ಞೂ ಮನೆಗೆ ಇದು ಹಿಂಗೆ ಆಡೋಕ್ಕೆಲ್ಲ ಅವ್ರು ಗೋಳಾಡೋಕ್ಕೆ ಬಾಯಲ್ಲಿ ಕರ್ಕೊಂಡು ಹೋಗ್ತಾರೆ ಕೆಲ್ಸಕ್ಕೆ ಅಲ್ಲಿ.
ತಿಂಗಳಾತ ಹೋದ್ವಿ
ಬಂದೈತಿ ಮೊನ್ನೆ ಕಾರ್ತಿ ಹಬ್ಬದ ದಿವಸ
ಬಂದ್ನ.
ಹತ್ತನೇ ತಾರೀಕು ಒಂದನೇ ತಾರೀಕು.
ಎಲ್ಲ ದೇವಸ್ಥಾನಕ್ಕೂ ಬೋರ್ಡ್ ಹಾಕಿ ಹೋದ್ರು.
ಹಾಂ, ಹಂಗಾರೆ ಅವನು ನವಿ ಇಲ್ಲಿ ಬಂದದ್ದ, ಫಸ್ಟ್ ಬಂದ ಗೊತ್ತಿಲ್ಲ.
ಹ್ಞೂ ಹಿಂದ್ಗಡೆಗೆ
ಮತ್ತೆ ವಾಪಸ್ ಬಂದ್ಬಿಟ್ರ.
ಬರಲ್ಲ. ಕುಕ್ಕಲ್ ತಡಿ ನೋಡೋಣ.
ಮುಪ್ಪರಿ ಮರಿಗಳಿದಾವೆ, ಕುಕ್ಬಿಟ್ರೆ.
ಹೆದರಿಕೆ ಆಯ್ತು.
ಬಾತ್ರೂಮ್ ಈ ಕಡೆ ಏನು ಬಾತ್ರೂಮಾ?
ಹ್ಮ್.
ಶೇಕ್ ಮಾಡ್ಕೊಂಡು
ಡ್ಯಾನ್ಸ್ ಮಾಡ್ತಿದ್ವಿ ಇಲ್ಲಿ.
ಈಗಲೇ ಎಲ್ಲಾನು ಬರ್ತವೆ.
ಬರ್ಬೇಕು ಇದೆ.
ಬರ್ತಾ ಕೂತ್ಕೊಂಡು ಎಲ್ಲ ಬರೀತಾಳೆ. ಆ ಎಲ್ಲ A B C D one two three ಅದು ಬರ್ತು.
ಮಂಗಿರೋದೆಲ್ಲ ಹಿಡಿಬೇಡ ಮತ್ತೆ. ನಮ್ಮ ದೊಡ್ಡಮ್ಮ ಮಂಗಿ ಕರೆಕ್ಟ್ ತಲೆ.
ಎಲ್ಲದ ಒಂಕು ಇಲ್ಲ ಕೊಡು. ಹಸುಗಳು ಕೆಂಚ ಇದ್ದಿದ್ರೆ ಅಂತ ಚೆನ್ನಾಗಿಲ್ಲ. ನಾಯಿ.
ಕೆಂಚ is no more.
ಅಯ್ಯೋ, ಮುಳುಗಲ್.
ಏ, ಏನ ಗಿಡ ಹಾಕಿದ್ದೆ ಕಣೆ ಅವನು. ಕಣೆ, ಅದೇ ಸತ್ತೆ.
ತಲೆಕಾಯ.
ಅಲ್ಲ, ಹ್ಞೂ, ಪೆಲಕಾಯಿ ಅಲ್ಲಿ ಗಿಡ ಹಲಿಕಿ ಕಾಯಿ.
ಎಲ್ಲಿ? ಅಯ್ಯೋ, ಹಣ್ಣಾಗಿಲ್ಲಲ್ಲ, ಕಿತ್ಕೊಬೋದಿತ್ತು.